ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ಮುಂದೆ ಆದಿ ಪ್ರಪೋಸ್ ಮಾಡೋಕೆ ಮುಂದಾಗೆ ಬಿಟ್ರು. ಹಾಗಿದ್ರೆ ಇಲ್ಲಿ ಆದಿ ಭಾಗ್ಯನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಅವರ ಪ್ರೀತಿ ವಿಷಯವನ್ನ ಭಾಗ್ಯ ಭಾಗ್ಯ ಹತ್ರ ಹೇಳ್ಕೊಂಡೇ ಬಿಟ್ರ. ಆ ಕಡೆ ತಾಂಡವ್ ಕತೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನಗೆ ಬಂದಂಥ ಪಾಲನ್ನು ತನ್ನ ಗಂಡನಿಗೆ ಕೊಟ್ಟು ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಕಡೆ ತಾಂಡವ್ ತಂದೆ ಭಿಕ್ಷೆ ಇಟ್ಕೋ, ಬಿಟ್ಕೊಡ್ತೀನಿ, ನೀನು ಇಲ್ಲೇ ಉಳ್ಕೊ, ನಾನಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ, ನೀನು ಜಸ್ಟ್ ಝೀರೋ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ತಿರುಗಿ ಬಿದ್ದಂಥ ಭಾಗ್ಯ ಕಾಳಿ ಅವತಾರವನ್ನು ತಾಳಿದೆ. ತನಗೆ ಬಂದಂಥ ಪಾಲನ್ನು ನಿಮಗೆ ಭಿಕ್ಷೆ ಹಾಕ್ತೀನಿ, ನೀವೇ ಉಳ್ಕೋಬಹುದು ಅಂತ ಹೇಳಿ ತನ್ನ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬಂದ್ಬಿಡ್ತಾಳೆ. ಹಾಗಂದ್ ಮಾತ್ರಕ್ಕೆ ಅತ್ತೆ ಮಾವ ಅಲ್ಲೇ ಉಳ್ಕೋತಾರೆ? ಖಂಡಿತ ಇಲ್ಲ. ಅಂತ ಮಗನ ಜೊತೆ ಉಳಿಯೋದು ನನ್ನ ಸೊಸೆ ಜೊತೆನೇ ಇರ್ತೀವಿ ಅಂತ ಅವರು ಕೂಡ ಬರ್ತಾ ಬರ್ತಾರೆ. ಇದರಿಂದ ತಾಂಡವ್ಗೆ ತುಂಬ ಅಂದರೆ ತುಂಬ ಸೆಟ್ ಬಂದ್ಬಿಡುತ್ತೆ. ಬಟ್ ಆದರೂ ಕೂಡ ಇಲ್ಲಿ ಶ್ರೇಷ್ಠ ಆಗಿದ್ದೆಲ್ಲ ಒಳ್ಳೇದೇ ಆಯಿತು ತಾಂಡವ್ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ. ಬಟ್ ಈ ಒಂದು ವಿಷಯ ಕಾಮತ್ ಅವ್ರಿಗೆ ಗೊತ್ತಾಗ್ತಿದ್ದಾಗನೇ ಕಾಮತ್ ಅವರು ಸಿಡಿದು ಹೇಳ್ತಾರೆ, ಇದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ಗೆ ಬುದ್ಧಿ ಕಲಿಸಿ ಬಿಡುವುದಿಲ್ಲ, ಪೊಲೀಸ್ ಅವ್ರಿಗೆ ಈಗಲೇ ಕಂಪ್ಲೇಂಟ್ ಮಾಡ್ತೀನಿ, ಅವನಿಗೆ ಮತ್ತೆ ಶ್ರೇಷ್ಠಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದ್ದೆ ತೀರ್ಮಾನ ಮಾಡ್ಕೋತಾರೆ. ಅದನ್ನ ತಡೆಯೋ ಪ್ರಯತ್ನಕ್ಕೆ ಕೂಡ ಕನಿಕಾ ಮುಂದಾಗ್ತಾಳೆ. ಬಟ್ ಅವಳ ಪ್ಲಾನ್ ವರ್ಕೌಟ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಶ್ರೇಷ್ಠಗೆ ಕಾಲ್ ಮಾಡಿ ನಿನ್ನನ್ನ ಕೆಲಸದಿಂದ ತೆಗಿತಾ ಇದ್ದೀನಿ, ಯಾಕೆಂತ ಅಡ್ವರ್ಟ್ ಮಾಡ್ಕೊಂಡ್ರಿ, ಯಾಕೆ ಭಾಗ್ಯನ ಹೊರಗಡೆ ಕಳ್ಸಿದ್ರಿ, ಅಪ್ಪ ಎಷ್ಟು ಸೆಟ್ ಮಾಡ್ಕೊಂಡಿದ್ದಾರೆ ಗೊತ್ತಾ, ಆಮೇಲೆ ನೀನೇನಾದ್ರು ನನ್ನ ಆಫೀಸಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಗೊತ್ತಾದ್ರೆ ಮುಗೀತು ಅಷ್ಟೇ ಅಂದಾಗ ಶ್ರೇಷ್ಠ ಸೂಪರ್ ಪ್ಲಾನ್ ಅನ್ನ ಮಾಡ್ತಾಳೆ. ಆ ರೀತಿ ಆದ್ರೆ ನಿನಗೆ ಬಲಗೈಯಾಗಿ ನಾನು ಇರ್ತಿದ್ದೆ, ಬೇರೆ ಯಾರು ಕೂಡ ನಿನ್ನ ಪ್ಲಾನ್ಗೆ ಅವರು ಇರುವುದಿಲ್ಲ, ಖಂಡಿತ ನಿನ್ನ ಬಂಡವಾಳ ಹೊರಗಡೆ ಬರುತ್ತೆ ನೋಡಿ, ಯೋಚನೆ ಮಾಡು ಅಂದಾಗ ಈ ಕಡೆ ಕನಿಕಾ ಸರಿ ಆಯ್ತು, ನಿನ್ನನ್ನೇ ಕೆಲ್ಸಕ್ಕೆ ಇಟ್ಕೋತೀನಿ, ಬಟ್ ನೀನು ಕೆಲಸ ಮಾಡ್ತಿದ್ಯಾ ಅನ್ನೋ ವಿಷಯ ಅಪ್ಪಂಗೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಇಲ್ಲಿ ಆ ಶ್ರೇಷ್ಠ ಕೂಡ ಒಪ್ಕೋತಾರೆ. ಇತ್ತ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಅವರ ಮನೆಯಲ್ಲೇ ಜಾಂಡ ಉರ್ಕೊಂಡಿದ್ರೆ ಈ ಕಡೆ ಭಾಗ್ಯ ತನ್ನ ಮಕ್ಕಳು ಅತ್ತೆ ಮಾವ ಎಲ್ಲರನ್ನೂ ಕೂಡ ಕರ್ಕೊಂಡು ಅಮ್ಮನ ಮನೆಗೆ ಬಂದಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಕುಸುಮ ಅವ್ರ ಹತ್ರ ಕ್ಷಮೆ ಕೇಳ್ತಾರೆ, ನನ್ನಿಂದ ನಿಮ್ಗೆ ತುಂಬಾನೇ ನೋವಾಗಿದೆ, ನಾನು ನಿಮ್ಮ ಮನೆಯಲ್ಲಿ ಎಷ್ಟು ದಿನ ಒಂದಿನ ಕೂಡ ನೀವು ನನ್ನ ಬಗ್ಗೆ ಏನನ್ನ ಕೂಡ ಮಾತಾಡ್ಲಿಲ್ಲ, ನಿಮ್ಮಮ್ಮ ಯಾಕಿದ್ದಾರೆ ಅಂತ ಕೇಳಲಿಲ್ಲ, ನನ್ನ ಒಂದು ಸ್ನೇಹಿತೆಯಾಗಿ ನೋಡ್ಕೊಂಡು ತಂಗಿಯಾಗಿ ನೋಡ್ಕೊಂಡ್ರೆ ಖಂಡಿತ ಇನ್ನು ಮುಂದೆ ನೀವು ಯಾವುದೇ ರೀತಿಯಲ್ಲೂ ಕೂಡ ನೋವು ಪಡಬೇಕಾಗಿಲ್ಲ, ನನಗೆ ಏನನ್ನ ಕೂಡ ಮಾತನಾಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಆದಿಯನ್ನ ಕೂಡ ದಯವಿಟ್ಟು ಕ್ಷಮಿಸ್ಬೇಡಪ್ಪ, ನಾನು ನಿನ್ನೆ ಆ ರೀತಿ ಮಾತಾಡೋದಕ್ಕೆ ಅಂತ ಹೇಳ್ತಾರೆ. ಕೊನೆಗೂ ಕೂಡ ಇಲ್ಲಿ ಆದಿ ಮತ್ತೆ ಭಾಗ್ಯ ಜೊತೆಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೋತಿದ್ದಾರೆ. ಇಲ್ಲಿ ಭಾಗ್ಯಗೆ ಸ್ವಲ್ಪ ಫ್ಯಾಮಿಲಿ ಒಂದು ಪ್ರಾಬ್ಲಮ್ ಅಲ್ಲಿ ಬ್ಯುಸಿ ಇದ್ದಿದ್ದರಿಂದ ಸಿಕ್ಕಂತ ಒಂದು ಕಾಂಟ್ಯಾಕ್ಟ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಆದ್ರೆ ಯಾವ ಕಾಂಟ್ರಾಕ್ಟ್ ಅನ್ನ ಅವರಿಬ್ರು ಕಳ್ಕೊಂಡಿದ್ರು ಅದೇ ಕಾಂಟ್ರಾಕ್ಟ್ ಅನ್ನ ಮತ್ತೆ ಮತ್ತೆ ಭಾಗ್ಯ ಮತ್ತೆ ಆದಿ ಪಡ್ಕೋತಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಕೌಂಟ್ ಅನ್ನ ಸ್ಟಾರ್ಟ್ ಮಾಡಿ, ಅದರಿಂದ ಕೂಡ ಒಂದಷ್ಟು ನಮ್ಮ ಬ್ರ್ಯಾಂಡ್ ಕೂಡ ಜನಕ್ಕೆ ತಲುಪುತ್ತೆ, ಮಾರ್ಕೆಟಿಂಗ್ ಆಗುತ್ತೆ ಅಂತ ಹೇಳಿ ಆ ಕಡೆ ಕಾಂಟ್ರಾಕ್ಟ್ ಕೊಟ್ಟವರು ಹೇಳಿದಾಗ ಈ ಕಡೆ ಭಾಗ್ಯಗೆ ಯಾವ ರೀತಿ ಶುರು ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಆದಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿ ಅದಕ್ಕೆ ಒಪ್ಕೋತಾರೆ. ಈ ಕಡೆ ಕುಸುಮ ಅವ್ರು ಬಂದಿದೆ, ಅದೇನೋ ಮಾರ್ಕೆಟ್ ಬ್ರ್ಯಾಂಡ್ ಅಂತಿದೆಯಲ್ಲ, ಯಾವ ಮಾರ್ಕೆಟಲ್ಲಪ್ಪ ಮಾರಾಟ ಮಾಡೋದು, ಯಾವ ಮಾರ್ಕೆಟ್ಗೆ ಹೋಗಬೇಕು ಅಂತ ಕುಸುಮ ಅವ್ರು ತಿಳಿಸಿದಾಗ, ಅಯ್ಯೋ ಅದೆಲ್ಲ ನಿಮ್ಮ ಮಾರ್ಕೆಟಲ್ಲಂತಲ್ಲ ಅಂತ ಹೇಳಿ ಆದಿ ಹೇಳ್ತಾರೆ. ಈ ಕಡೆ ಸೋಷಿಯಲ್ ಮೀಡಿಯಾ ಅಲ್ವಾ ಅಂಕಲ್, ಸೋಷಿಯಲ್ ಮೀಡಿಯಾ ಮುಖಾಂತರ ಖಂಡಿತವಾಗ್ಲೂ ನಾವು ನಮ್ಮ ಎಲ್ಲವನ್ನ ಕೂಡ ಪ್ರಮೋಟ್ ಮಾಡ್ಬೋದು, ಮಾರ್ಕೆಟಿಂಗ್ ಮಾಡ್ಬೋದು, ನಾವು ಏನು ಮಾಡ್ತಿದ್ದೀವಿ ಅನ್ನೋದನ್ನು ಆನ್ಲೈನ್ ಪ್ಲಾಟ್ಫಾರ್ಮ್ ಮುಖಾಂತರ ಸೇಲ್ ಮಾಡ್ಬೋದು, ಒಳ್ಳೆ ರೀತಿ ಆಗತ್ತೆ. ನನ್ನ ಫ್ರೆಂಡ್ ಅಣ್ಣ ಅಂತೂ ಸಖತ್ತಾಗಿ ವ್ಯೂಸ್ ಪಡ್ಕೋತಾರೆ, ತುಂಬ ಚೆನ್ನಾಗಿ ಅವ್ರದ್ದು ವೈರಲ್ ಆಗುತ್ತೆ ವಿಡಿಯೋಸ್ ಅಂತ ಹೇಳಿದಾಗ ಈ ಕಡೆ ಹೌದೌದು ಎಲ್ಲದಕ್ಕೂ ಕೂಡ ಫೋನು ಫೋನ್ ಇಟ್ಕೊಂಡೇ ಬಂದ್ಬಿಟ್ಲಿ ಇವಳು ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಅಯ್ಯೋ ಗೆಳತಿ ನೀವು ಸುಮ್ಮನಿರಿ, ತನ್ವಿ ಹೇಳ್ತಿರೋದು ಕರೆಕ್ಟಾಗೇ ಇದೆ, ಫೋನ್ ಇಟ್ಕೊಂಡೇ ಮಾಡಬೇಕು, ಆನ್ಲೈನಿಂದಾನೇ ಇದೆಲ್ಲ ಆಗೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನ ಯೂಸ್ ಮಾಡ್ಕೋಬೇಕು ನಾವು ಅಂತ ಹೇಳ್ತಾರೆ. ನೋಡಿದ್ರೆ ಅಜ್ಜಿ ಇವಾಗ ಗೊತ್ತಾಯ್ತಾ ಫೋನು ಫೋನು ಅಂತ ಹೇಳಿ ಏನು ಗೊತ್ತಿಲ್ಲದಿರೋ ಹಂಗೆ ಮಾತಾಡ್ತೀರಾ ನೀವು ಅಂತ ಹೇಳಿ ತನ್ವಿ ಹೇಳ್ತಾರೆ. ಅಯ್ಯೋ ಅದು ಹೇಗೆ ಮಾಡೋದು ಏನು ಅಂತಾನೆ ಗೊತ್ತಿಲ್ವಲ್ಲ, ಏನು ಮಾಡೋದು ಆದಿ ಅವರೇ ಅಂತ ಭಾಗ್ಯ ಹೇಳಿದಾಗ ನನ್ನ ಹತ್ರ ಒಂದು ಮಸ್ತ್ ಪ್ಲಾನ್ ಇದೆ, ಮನೆಗೆ ಹೋಗಿ ಆ ಪ್ಲಾನನ್ನು ನಾನು ಹೇಗೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಮನೆಗೆ ಬಂದು ಹೇಳ್ತೀನಿ ಅಂತ ಹೇಳಿ ಆದಿಯವರು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ ಭಾಗ್ಯ ಕೂಡ. ತದನಂತರ ಇಲ್ಲಿ ಮಕ್ಕಳು ಇಬ್ಬರನ್ನ ಕೂಡ ನೋಡಿ ಭಾಗ್ಯಗೆ ತುಂಬ ಬೇಜಾರ ಆಗ್ತದೆ. ಮಕ್ಕಳ ನನಗೆ ಅರ್ಥ ಆಗತ್ತೆ, ನಿಮಗೆ ಯಾವುದೇ ರೀತಿ ಕೊರತೆ ಆಗದಿರೋ ಹಾಗೆ ನಾನು ನಿಮ್ಮನ್ನು ನೋಡ್ಕೋತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮ ಯಾಕೆ ಆ ರೀತಿ ಮಾತಾಡ್ತಿದ್ರ, ನೀವು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ, ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ನಮ್ಮನ್ನ, ನಮಗೆ ಗೊತ್ತಿದೆ ಅಂತ ಹೇಳ್ತಾರೆ. ನಂಗೆ ಅರ್ಥ ಆಗುತ್ತೆ ಮಕ್ಕಳೇ, ಈ ವಿಷಯನ ನಿಮ್ಮ ಹತ್ರ ನಾನು ಹಂಚ್ಕೋಬಾರ್ದು, ಆದರೆ ನಂಗೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನಿಮಗೆ ಬೇಜಾರ ಆಗಿದೆ ನಡೆದಿದ್ರೆ ವಿಷಯ ಅನ್ನೋದು ಗೊತ್ತದೆ ಅಂದಾಗ ನೀನೇನು ಬೇಜಾರು ಮಾಡ್ಕೋಬೇಡ ಅಮ್ಮ ಅಂತ ಹೇಳಿ ಮಕ್ಕಳೇ ಭಾಗ್ಯಗೆ ಸಮಾಧಾನ ಮಾಡ್ತಿದ್ದಾರೆ. ಇತ್ತ ಕಡೆ ಕುಸುಮ ಮತ್ತೆ ಆದಿ ಇಬ್ರು ಕೂಡ ಅದನ್ನ ಗಮನಿಸ್ತಾರೆ. ನೋಡಿ ಬಂದಿದ್ದೆ ಈ ಕಡೆ ಕಣ್ ತುಂಬ್ಕೊಂಡ್ಬಿಡ್ತಾರೆ. ಅದೇ ಅದನ್ನ ನೋಡಿದಂಥ ಕುಸುಮ ಅವರು, ಯಾಕೆ ಅದೇ ಕಣ್ ತುಂಬ್ಕೊಂಡ್ಬಿಟ್ಟೆ ಫ್ರೆಂಡು, ಯಾಕೆ ಭಾಗ್ಯ ಪರಿಸ್ಥಿತಿ ನೋಡಿ ನಂಗೆ ತುಂಬ ಬೇಜಾರ ಆಯ್ತಾ, ನಿಜಕ್ಕೂ ಕೂಡ ಭಾಗ್ಯ ಪರಿಸ್ಥಿತಿ ನೋಡಿ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಆಕೆ ಎಷ್ಟೆಲ್ಲ ಅನುಭವಿಸ್ತಿದ್ದಾಳೆ, ಎಷ್ಟೆಲ್ಲ ಅನುಭವಿಸಿದಾಳೆ ಪಾಪ. ಇವಾಗೇನೋ ನಾವಿದ್ದೀವಿ, ಅವಳಿಗೆ ಸ್ಟ್ರೆಂಥನ್ ಆಗಿರ್ತೀವಿ, ಬಟ್ ನಾವು ಹೋದ್ಮೇಲೆ ಭಾಗ್ಯಕತೆ ಏನು ಅನ್ನೋದೇ ನಂಗೆ ಚಿಂತೆ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕಲ್ವಾ ನಾನು ನಿನ್ನ ಹತ್ರ ಬಂದು ಆ ವಿಷಯವನ್ನ ಮಾತನಾಡಿದ್ದು, ಭಾಗ್ಯ ಆ ಮದುವೆ ವಿಷಯನ ಈಗಲೂ ಮತ್ತೆ ಮಾತಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ಬಟ್ ಏನು ಮಾಡಲಿ ನಾನು ಕೇಳಲೇಬೇಕಾಗ್ದ, ಏನು ಯೋಚನೆ ಮಾಡಿದೆ ಫ್ರೆಂಡು, ನಿಜಕ್ಕೂ ಫೋರ್ಸ್ಫುಲಿ ಅಂತೂ ಇಲ್ಲ, ಖಂಡಿತ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು, ಬಿಟ್ಬಿಡೋಣ ಅಂತ ಹೇಳ್ತಾರೆ. ಈ ಕಡೆ ಕುಸುಮವರು ಹೇಳ್ತಿದ್ದಾಗೆ ಅದು ನನಗೂ ಕೂಡ ಭಾಗ್ಯ ಅವ್ರ ಬಗ್ಗೆ ಪ್ರೀತಿ ಇದೆ ಅಂತ ಹೇಳಿ ಅದೇ ಹೇಳಿದಾಗ ಏನು ಮಾತಾಡ್ದೆ ಫ್ರೆಂಡು, ಮುಗೀತು ಇನ್ ಕತೆ, ಖಂಡಿತ ಇನ್ನೇನು ಮಾತಾಡ್ಬೇಡ, ನನಗೆ ಗೊತ್ತು ನಿನಗೆ ಭಾಗ್ಯ ಮೇಲೆ ಪ್ರೀತಿ ಇದೆ ಅಂತ ಕುಸುಮ ಅವ್ರು ಹೇಳಿದಾಗ ಸ್ವಲ್ಪ ಕೇಳಿ ಗೆಳ್ತೆ, ನನಗೆ ಭಾಗ್ಯ ಮೇಲೆ ಪ್ರೀತಿ ಇದೆ, ಅದು ಪ್ರೀತಿ ಇದೆ ಅಂತ ಗೊತ್ತಿಲ್ಲ, ನನಗೆ ಭಾಗ್ಯ ಅವ್ರ ಜೊತೆ ಇದ್ದಾಗ ಭಾಗ್ಯ ಅವ್ರ ಜೊತೆ ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ, ನಾನು ಖುಷಿಯಾಗಿರ್ತೇನೆ, ಅವ್ರ ಜೊತೆ ಕೆಲಸ ಮಾಡೋದು ಅಂದ್ರೆ ಇಷ್ಟ, ಅವ್ರ ಜೊತೆ ಸಮಯ ಕಳೆಯೋದು ಅಂದ್ರೆ ಇಷ್ಟ, ಆದ್ರೆ ಅದನ್ನ ಪ್ರೀತಿ ಅಂತಾನೆ ಅನ್ನೋಕ್ಕಾಗಲ್ಲ, ಗೌರವ ಇರಬಹುದಲ್ವಾ ಅಂತ ಹೇಳಿದಾಗ ಏನ್ ಮಾತಾಡ್ತಿದ್ಯಾ ಫ್ರೆಂಡು, ಗೌರವ ಏನು ಅದೇನು ಅಲ್ಲ, ಜಸ್ಟ್ ಅದು ಪ್ರೀತಿ ಅಷ್ಟೇನೆ, ಸುಮ್ಮನೆ ನೀನು ಆ ರೀತಿ ಎಲ್ಲ ಅನ್ಕೋತಿದ್ಯಾ ಅಷ್ಟೇ ಅಂದಾಗ ಆದ್ರೂ ಕೂಡ ನನಗೇನು ಈ ರೀತಿ ಇದೆ ಅನ್ ಮಾತ್ರಕ್ಕೆ ಭಾಗ್ಯ ಅವ್ರಿಗೂ ಕೂಡ ಆ ರೀತಿ ಇರಬೇಕು ಅಂತಿಲ್ಲ ಅಲ್ವಾ, ನನ್ನ ಬಗ್ಗೆ ಇರತಕ್ಕಂಥ ಗೌರವ ಹೋಗ್ಬಿಟ್ರೆ ಏನು ಮಾಡೋದು, ಆಮೇಲೆ ಫ್ರೆಂಡ್ಶಿಪ್ ಕೂಡ ಹಾಳಾಗ್ಬಿಟ್ರೆ ಅದೇ ಚಿಂತೆ ಆಗ್ಬಿಟ್ಟಿದೆ ನನಗೆ ಅಂತ ಅದೇ ಹೇಳಿದಾಗ ಏನು ಮಾತಾಡ್ತಿದ್ಯಾ ಫ್ರೆಂಡು, ನಿನಗೆಷ್ಟು ಪ್ರೀತಿ ಇದೆಯೋ ಭಾಗ್ಯಗೂ ಕೂಡ ನಿನ್ನ ಬಗ್ಗೆ ಅಷ್ಟೇ ಪ್ರೀತಿ ಇದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ ಇಲ್ಲ ಇಲ್ಲ ಆ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅದೇ ಹೇಳ್ತಾರೆ. ನೀನು ಈಗಿಂದ ನೋಡ್ತಾ ಇದ್ದೀಯ ಭಾಗ್ಯನ, ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ ಗೊತ್ತಾ, ಭಾಗ್ಯಗೂ ನೀನಂದರೆ ತುಂಬಾ ಪ್ರೀತಿ, ಬೇಕಿದ್ರೆ ನೋಡು ನಾನು ಅದನ್ನು ಸಾಬೀತು ಮಾಡೇ ಮಾಡ್ತೀನಿ, ನಾನು ಸಾಬೀತು ಮಾಡಿದ್ಮೇಲೆ ನೀನು ನಿನಗೆ ಅವಳ ಪ್ರೀತಿ ಅರ್ಥ ಆದಮೇಲೆ ನೀನು ಹೋಗಿ ಅವಳ ಹತ್ರ ಪ್ರಪೋಸ್ ಮಾಡು ಆಯಿತಾ ಅಂತ ಹೇಳಿ ಹೇಳ್ತಾರೆ. ಪ್ರಪೋಸ್ ಮಾಡಲೇಬೇಕು ನೀನು ಅಂತ ಕೂಡ ಕುಸುಮ ಅವರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಆದಿ ಮನೆಗೆ ಬಂದಿದ್ದಾರೆ. ಜಸ್ಟ್ ಭಾಗ್ಯ ಕುಸುಮ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಕುಸುಮ ಅವರು ಹೇಳಿದ ಮಾತುಗಳನ್ನ ಯೋಚನೆ ಮಾಡ್ತಿದ್ದಾರೆ. ತಂದೆ ಆದಿ ಆದಿ ಅಂತ ಕರೆದ್ರೂ ಕೂಡ ಕೇಳಿಸ್ತಿಲ್ಲ, ಏನೋ ಇದು ನನ್ನ ಮಾತು ಕೇಳಿಸ್ತಾನೆ ಇಲ್ವಾ ಅಂದಾಗ ಅಯ್ಯೋ ಸಾರಿ ಅಪ್ಪ ನೀವು ಕರ್ತಿದ್ದೆ ಕೇಳಿಸಿಲ್ಲ ನನಗೆ ಅಂತ ಹೇಳಿ ಆದಿ ಹೇಳ್ತಾರೆ. ಯಾವ ಜ್ಞಾನದಲ್ಲಿದೆಯಾ, ಯಾವ ಲೋಕದಲ್ಲಿದೆಯಾ, ಎಷ್ಟು ಬಾರಿ ಕರೆದೆ ಗೊತ್ತಾ ನಿನ್ನ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ನಂತರ ಪಾಪ ಭಾಗ್ಯ ಅವರು ಅವ್ರ ಜೀವನದಲ್ಲಿ ಎಷ್ಟೆಲ್ಲ ನೋವು ಪಡ್ತಿದ್ದಾರೆ ಅಂದಾಗ ಹೌದು ಪಾಪ ಭಾಗ್ಯನ ನೋಡಿದ್ರೆ ತುಂಬಾನೇ ಬೇಜಾರ ಆಗುತ್ತೆ ಅಂತ ಹೇಳ್ತಾರೆ. ಆ ಹುಡುಗಿ ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತಾರೆ. ನಂತರ ಈ ಕಡೆ ಆದಿ ಬಂದಿದ್ದ ಕುಸುಮವ್ರು ಮಾತಾಡಿದ ಬಗ್ಗೆನ ಯೋಚನೆ ಮಾಡ್ತಿದ್ದಾರೆ. ನಿಜಕ್ಕೂ ಭಾಗ್ಯ ಮೇಲೆ ನನಗೆ ಪ್ರೀತಿ ಆಗಿದೆಯಾ? ಖಂಡಿತ ನನಗೂ ಕೂಡ ಪ್ರೀತಿ ಆಗಿದೆ ಅಂತಾನೆ ಅನ್ನಿಸ್ತದೆ. ಕುಸುಮ ಗೆಳತಿ ಹೇಳ್ದಾಗೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಎರಡು ಬೆಟ್ಟಗಳನ್ನ ಬೆರಳುಗಳನ್ನ ಇಟ್ಕೋತಾರೆ. ಒಂದರಲ್ಲಿ ಭಾಗ್ಯ ಪ್ರೀತಿ ಆಗಿದೆ ಭಾಗ್ಯ ಮೇಲೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಈ ಕಡೆ ಕಾಮತ್ ಅವರು ಯಾವ್ದೋ ಒಂದು ಜಾಕೆಟ್ಗೆ ಅಂತ ಬರ್ತಾರೆ. ಆಗ ಕಾಮತ್ ಅವ್ರ ಹತ್ರ ಅಪ್ಪ ಎರಡು ಬೆರಳುಗಳಲ್ಲಿ ಒಂದು ಮುಟ್ಟಿ ಅಂದಾಗ ಏನು ಇದೆಲ್ಲ ಮಕ್ಕಳಾಟ ಅಂದಾಗ ಇಲ್ಲ ಅಪ್ಪ ಏನೋ ತೀರ್ಮಾನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಹಾಗಾಗಿ ಇದು ದಯವಿಟ್ಟು ಮುಟ್ಟಿ ಅಂತ ಹೇಳ್ತಾರೆ. ತುಂಬಾ ಆಟ ಆಡಿಸಿ ಕೊನೆಗೂ ಕೂಡ ಮಧ್ಯದ ಬೆರಳನ್ನ ಮುಟ್ತಾರೆ. ಈ ಕಡೆ ಆದಿ ಅನ್ಕೊಂಡಿದ್ದೆ ಮಧ್ಯದ ಬೆರಳನ್ನ ಮುಟ್ಟಿದ್ರೆ ಭಾಗ್ಯ ಮೇಲೆ ತನಗೆ ಪ್ರೀತಿ ಆಗಿದೆ ಅಂತ. ಕೊನೆಗೂ ಕೂಡ ಅಪ್ಪ ಕೂಡ ಅದನ್ನ ಸೆಲೆಕ್ಟ್ ಮಾಡಿ ಹೋಗ್ತಾರೆ. ಈ ಕಡೆ ಇದೇನಿದು ಏಜ್ ಆದ್ಮೇಲೆ ನಂಗೆ ನಿಜಕ್ಕೂ ಕೂಡ ಇಂಥ ಫೀಲಿಂಗ್ಸ್ ಬರುತ್ತಾ ಅಂತ ಹೇಳಿ ಆದಿಗೆ ಅನ್ಸುತ್ತೆ. ಅವತ್ತು ಅಪ್ಪ ಹೇಳಿದ ಮಾತು ನೆನಪಾಗುತ್ತೆ, ಪ್ರೀತಿ ಅನ್ನೋದು ಏಜ್ ನೋಡಿ ಎಲ್ಲ ಬರೋದಿಲ್ಲ ಅಂತ. ಹಾಗಿದ್ರೆ ಕೊನೆಗೂ ಭಾಗ್ಯ ಮೇಲೆ ನನಗೆ ಪ್ರೀತಿ ಆಗಿರೋದು ನಿಜ ಅಂತ ಆದಿಗೆ ಅರ್ಥ ಆಗುತ್ತೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಮಕ್ಕಳಿಬ್ರು ಎಚ್ಚರ ಆಗ್ತಾರೆ. ಎಚ್ಚರ ಆಗದೆ ಮನೆ ತುಂಬ ಹೋಗಿ ನೋಡಿದೆ ಗಾಬರಿಯಾಗಿ, ಮಾಮ್ ಏನೋ ಆಗಿದೆ, ಹೆಚ್ಚು ಕಡಿಮೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಅಂದಾಗ ಏನೂ ಇಲ್ಲ ಬನ್ನಿ ಮಕ್ಕಳ ಅಂತ ಹೇಳಿ ತಾತಂದರ ಹತ್ರ ಕರ್ಕೊಂಡು ಹೋಗ್ತಾರೆ ಭಾಗ್ಯ. ಅಲ್ಲಿ ಭಾಗ್ಯ ತಂದೆ ಧರ್ಮ ಅಂಕಲ್ ಜೊತೆ ಸೇರ್ಕೊಂಡು ಅಲ್ಲಿ ಹೊಲೆ ಹಚ್ತಿರ್ತಾರೆ, ನೀರ್ ಕಾಯಿಸ್ತಾ ಇರ್ತಾರೆ. ಈ ಕಡೆ ಹಸಿ ಸೌದೆಯನ್ನ ಹಾಕಿರೋದ್ರಿಂದ ಆ ರೀತಿ ಹೊಗೆ ಬರ್ತಿರುತ್ತೆ. ಇದೇನಿದು ಅಂದಾಗ ನೋಡಿದ್ರ ಅಪ್ಪ ಬೆಂಕಿ ಹತ್ಕೊಂಡಿದೆ ಅಂತ ಮಕ್ಕಳೆಲ್ಲ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಹಸಿ ಸೌದೆ ಹಾಕಿ ಇಷ್ಟು ಕಷ್ಟ ಪಡ್ತಿದ್ರ, ನನ್ಗೆ ಹೇಳಿದ್ರೆ ನಾನು ಮಾಡ್ತಿರ್ಲಿಲ್ವಾ, ಒಣಗಿರೋ ಸೌದೆ ಹಾಕ್ಬೇಕಲ್ವಾ ಅಂತ ಹೇಳಿ ಒಣಗಿರೋ ಸೌದೆಯನ್ನ ಹಾಕಿ ನೀರನ್ನ ಕಾಯಿಸ್ತಾರೆ. ಈ ಕಡೆ ಏನಿದು ನಮ್ಮ ಮನೆಯಲ್ಲಿ ಗೀಸರ್ ಇರ್ತಿತ್ತಲ್ವಾ, ಇದೇನಿದೆಲ್ಲ ಅಂತ ಹೇಳಿದಾಗ ಗೀಸರ್ ಅಲ್ಲ ಇದು, ಗೀಸರಲ್ಲಿ ಸ್ನಾನ ಮಾಡಿದ್ರೆ ತಲೆ ಕೂದಲು ಉದ್ರೋಗುತ್ತೆ, ಇಂಥದ್ರಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿ ತಾತಂದಿರಿಬ್ರು ಕೂಡ ಹೇಳ್ತಾರೆ. ಆದರೂ ಕೂಡ ನಮ್ಮ ಕಾಲನೇ ಸರಿ, ಎಲ್ಲವೂ ಕೂಡ ಚಿಟಿಕೆ ಹೊಡೆಯೋದ್ರಷ್ಟೆಲ್ಲ ಆಗ್ಬಿಡತ್ತೆ. ಖಂಡಿತ ಕೂಡ ಯಾವುದಕ್ಕೂ ಕಷ್ಟನೇ ಪಡಬೇಕಾಗಿಲ್ಲ, ಎಲ್ಲ ಸ್ಮಾರ್ಟ್ ವರ್ಕ್ ಅಂತ ಹೇಳಿ ತನ್ಮಯ್ ಹೇಳ್ತಾನೆ. ನಂತರ ಈ ಕಡೆ ಬ್ರಷ್ ಮಾಡೋಕೆ ಪೇಸ್ಟ್ ಇಲ್ಲ, ತಾತನ ಕರೀತಿದ್ದಾರೆ ತನ್ವಿ ತನ್ಮಯ್. ತಾತ ಇರು ಇಲ್ ಇಲ್ದಿರೋ ಪೇಸ್ಟಲ್ಲೂ ಒತ್ತಿದ ಈ ಕಡೆ ಕೊನೆಗೂ ಪೇಸ್ಟನ್ನು ತೆಗೆದುಕೊಡ್ತಾರೆ. ಸೂಪರ್ ಅಂತ ಅನ್ನಿಸ್ತದೆ ಈ ಲೈಫ್ ಕೂಡ ಒಂದು ರೀತಿ ಮಕ್ಕಳಿಗೆ. ನಂತರ ಈ ಕಡೆ ಆದಿಯವರು ಬರ್ತಾರೆ. ಆದಿಯವರು ಬರ್ತಿದ್ದಾಗನೇ ನೋಡುವ ಆದಿ, ಈಗ ಭಾಗ್ಯಗೆ ನಿನ್ನ ಮೇಲೆ ಪ್ರೀತಿ ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ ಅಂತಾರೆ. ಹೇಗೆ ಸಾಧ್ಯ ಅಂದಾಗ ಭಾಗ್ಯ ನೀನು ಮೂರು ಹೆಜ್ಜೆ ಇಡೋಷ್ಟರಲ್ಲಿ ನಿನ್ನ ಹೆಸರು ಕೂಗ್ತಾಳೆ ಅಂತ ಹೇಳ್ತಿದ್ದಾಗನೇ ಈ ಕಡೆ ಒಂದು ಎರಡು ಮೂರು ಅಂತ ಇಡ್ತಿದ್ದಾರೆ. ಇನ್ನೂ ಕೂಡ ಭಾಗ್ಯ ಕರೀತಿಲ್ಲ. ಕೊನೆಗೂ ಕೂಡ ಇಲ್ಲಿ ಕುಸುಮವರು ಖಂಡಿತ ಅವರ ಒಂದು ಚಾಲೆಂಜಲ್ಲಿ ಗೆಲ್ತಾರೆ, ಖಂಡಿತ ಗೆದ್ದೆ ಗೆಲ್ತಾರೆ. ಭಾಗ್ಯ ಆದಿಯವರ ಹೆಸರನ್ನ ಕರೆದೇ ಕರೀತಾರೆ. ಕೊನೆಗೂ ಆದಿಗೂ ಗೊತ್ತಾಗುತ್ತೆ ಭಾಗ್ಯಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ. ಆ ಕಡೆ ತಾಂಡವ್ಗೆ ಪಾಠ ಕಲಿಸ್ಬೇಕು ಅಂತ ಅನ್ಕೊಂಡಿರೋ ಕಾಮತ್ ಅವರು ತಾಂಡವ್ನ ಅರೆಸ್ಟ್ ಮಾಡಿಸೋಕೆ ಪೊಲೀಸ್ ಅವನ ಮನೆಗೆ ಕಳಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.